ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ವೆಂಕಟೇಶ್ವರ ಸುಪ್ರಭಾತ ಹೇಳ್ತೀರಾ, ವಿಷ್ಣು ಸಹಸ್ರನಾಮ ಹೇಳ್ತೀರಾ, ಲಲಿತಾ ಸಹಸ್ರನಾಮ ಹೇಳ್ತೀರಾ. ಮಂಕುತಿಮ್ಮನ ಕಗ್ಗ ಬಾಯ್ಪಾಠ ಮಾಡಿದರೆ ನೀವು ಲಲಿತಾ ಸಹಸ್ರನಾಮ ಹೇಳ್ತೀರಾ. ಸುಪ್ತ ಪ್ರಾಜ್ಞಾತ್ಮಿಕ ತುರ್ಯ ಸರ್ವಾವಸ್ಥಾ ವಿರಿತ ಸೃಷ್ಟಿಕರ್ತಿ ಬ್ರಹ್ಮರೂಪ ಗುಪ್ತಿ ಗೋವಿಂದ ಪುಣಿ ಸಂಹಾರಣಿ ರುದ್ರೂಪ ತಿರೋಧ. ಏನು ಬಂತು? ಶಬ್ದ ಬಂತು. ಕಗ್ಗ ಓದಿ. ಒರ್ವನೇ ನಿಲುವೆ ನೀನು ಉತ್ಕಟ ಕ್ಷಣಗಳಲ್ಲಿ, ಜೀವ ಸಮರದಲ್ಲಿ, ನಿರ್ವಾಣ ದೀಕ್ಷೆಯಲ್ಲಿ, ನಿರ್ಯಾಣ ಗಟ್ಟಿದಲ್ಲಿ, ನಿರ್ಮಿತ್ರ ನಿರಲು ಕಲಿ ಮಂಕುತಿಮ್ಮ. ಒರ್ವನೇ ನಿಲುವೆ ನೀನು ಉತ್ಕಟ ಕ್ಷಣದಲ್ಲಿ, ಉತ್ಕಟ ಕ್ಷಣಗಳಲ್ಲಿ ನೀನು ಒಬ್ಬರೇ ಇರ್ತೀಯ. ಮನಸ್ಸು ಕೆಲವು ಸರಿ ಒಬ್ಬರೇ ಇರೋದು ನಾವು. ಯಾವಾಗ? ಜೀವ ಸಮರದಲ್ಲಿ ಸಾಯುವಾಗ. ನಿರ್ವಾಣ ಜೀವ ಸಮರ ಅಂದರೆ ಜೀವ, ನಾವು ಎಲ್ಲರ ಜೊತೆ ಜೀವನ ಮಾಡಿ, ಆಮೇಲೆ ಜೀವ ಸಮರದಲ್ಲಿ, ನಿರ್ವಾಣ ದೀಕ್ಷೆಯಲ್ಲಿ ನಿರ್ವಾಣ ಹೋಗುವಾಗ, ನಿರ್ಯಾಣ ಸನ್ಯಾಸ ಹೋದಾಗ, ನಿರ್ಮಿತ್ರ ನಿರಲು ಕಲಿ ಮಂಕುತಿಮ್ಮ. ನಿರ್ಮಿತ್ರ, ಕೆಲವರಿಗೆ ಫ್ರೆಂಡ್ಸ್ ಇಲ್ಲದೋದ್ರೆ ಆಚೆ ಬರೋಕ್ಕೆ ಆಗಲ್ಲ. ಫ್ರೆಂಡ್ಸ್ ಬೇಕು. ಇಲ್ಲಿ ಹೇಳ್ತಾರೆ ನಿರ್ಮಿತ್ರ ನಿರಲು ಕಲಿ. ಬಂದಿರೋದೊಬ್ರು, ಹೋಗಿರೋದೊಬ್ರು, ಮಧ್ಯೆ ಏನೋ ಇರೋ ಥರ ಇದ್ದೀವಿ. ಒಬ್ಬರೇ ಇರೋಕ್ಕೇನೋ? ಒಬ್ಬರೇ ಇಲ್ಲ, ನೀವು ಪರಮಾತ್ಮ ತತ್ವದ ಜೊತೆ ಒಳಗಡೆ ಇದ್ದೀರಾ. ಗಂಭೀರ ಪ್ರಶಾಂತಿಯಲ್ಲಿ, ಅಂತರಾತ್ಮ ಗಂಭೀರ ಪ್ರಶಾಂತಿಯಲ್ಲಿ ಯಾವಾಗಲೂ ಇರ್ತೀರಾ ನೀವು. ಒಂದು ವೇಳೆ ನಿದ್ದೆಯಲ್ಲಿ ಇದ್ದ ಆ ಭಾವನಾರಹಿತ ಆಲೋಚನಾರಹಿತ ಸ್ಥಿತಿ ಎಚ್ಚರದಲ್ಲಿ ನೀವು ಪಡೆದರೆ ನೀವು ಪರಮಾತ್ಮ ತತ್ವದಲ್ಲೇ ಯಾವಾಗಲೂ ಇದ್ದೀರಾ. ಬಹಳ ಕಷ್ಟ. ನೆನಪಿಗೆ ತಂದ್ಕೊಳ್ಳಿ ಯಾವಾಗ ಆವಾಗ. ಸಿನಿಮಾ ಅದು ಸೀನ್ಸು ಟಿವಿದೆಲ್ಲ ಆವಾಗ ಆವಾಗ ನೆನಪಿಗೆ ಬರ್ತಾ ಇರುತ್ತಲ್ಲ, ಇದನ್ನು ನೆನಪಿಗೆ ತಗೊಳ್ಳಿ, ಆವಾಗ ಅದು ಹೋಗುತ್ತೆ.
ಅವಳು ನೋಡು, ಅವಳ ಸೊಸೆ ಆ ಥರ ಮಾತಾಡೋದು, ಆ ಮಾತುಗಳೆಲ್ಲ ನೆನಪಲ್ಲಿರುತ್ತೆ ಟಿವಿಲಿ. ಟಿವಿಯವರು ಇದೇ ಈ ಥರ ನೆಗೆಟಿವ್ ಕ್ಯಾರೆಕ್ಟರ್ಸನ್ನು ಜಾಸ್ತಿಯಾಗಿ ಅದನ್ನು ಗ್ಲೋರಿಫೈ ಮಾಡಿ ನಮ್ಮ ವೀಕ್ನೆಸ್ಸನ್ನೆಲ್ಲ ಅವರು ಎನ್ಕ್ಯಾಶ್ ಮಾಡ್ತಾ ಇದ್ದಾರೆ. ನಾವು ಅದ್ರ ಮುಂದೆ ಕೂತ್ಕೊಂಡು ಗೋಬೀಳ್ತಾರೆ. ಅವನು ಯಾರೋ ಯೋಚನೆ ಮಾಡ್ತಾನೆ, ನಾವೆಲ್ಲ ಅವನು ನೋಡ್ತಾನೆ. ಇಷ್ಟು ಒಳ್ಳೆ ಗ್ರಂಥ ಇದ್ದಾಗ, ಪರಮಾತ್ಮ ತತ್ವನೇ ತಿಳಿಸ್ಕೊಂಡಾಗ ಇಲ್ಲಿ ಬರೋದು ಬಿಟ್ಟು ಅಲ್ಲೆಲ್ಲ ಕ್ಷಣ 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 ಏನೋ ಏನೋ ಥ್ರಿಲ್, ರೋಮಾಂಚನ, ಎಕ್ಸೈಟ್ಮೆಂಟು ಬೇಕು ನಮಗೆ. ಎಕ್ಸೈಟ್ಮೆಂಟು ಇದೆಲ್ಲ ಹ್ಯಾಪಿನೆಸ್ ಅಲ್ಲ. ಅಂತರಾತ್ಮ ಗಂಭೀರ ಪ್ರಶಾಂತಿ ಅನ್ನೋದು ಹ್ಯಾಪಿನೆಸ್, ಅದು ಬ್ಲಿಸ್. ಈಗ ನೆಕ್ಸ್ಟ್ ಒಂದು ಕಗ್ಗಕ್ಕೆ ಹೋಗೋಣ. ಕೆಲವು ಕಗ್ಗ ಮಾಡ್ಕೊಂಡು ಬಂದಿದ್ದೀನಿ, ಮಧ್ಯೆ ಏನಾದ್ರು ಪ್ರಶ್ನೆ ಇದ್ದರೆ ನೀವು ಕೇಳ್ಬೋದು. 18ನೇ ಕಗ್ಗ ತಗೊಳ್ಳಿ. 18 ಕಗ್ಗ ಸಿಕ್ತಾ? ನದಿಯ ತೆರೆಯವಲುರುಳಿ, ಕರೆಕ್ಟಾ? ನಮ್ಮ ಜೀವನಕ್ಕೆ ಎಷ್ಟು ಬೆಲೆ ಇದೆ ಅಂತ, ಎಷ್ಟು ವ್ಯಾಲ್ಯೂ ಕೊಟ್ಟಿರ್ತೀವಿ ನಾವು, ಹೇಳಿರ್ತೀವಿ. ಅವ್ರ ಹತ್ರ 100 ಕೋಟಿ ಇದೆ, ಇವ್ರ ಹತ್ರ 50 ಕೋಟಿ ಇದೆ, ಅವ್ರ ಹತ್ರ ಒಂದು 3 kg ಬಂಗಾರ ಇದೆ, ಏನು ಮಾತಾಡ್ತೀರಲ್ಲ. ಯಾರೋ ಒಬ್ರು ಹೇಳಿದ್ರು, ನಾವು 1 kg ಹಾಕ್ದೋ, ಅವಳು ಸೊಸೆ ಬರೋವಾಗ 1 kg ತೊಗೊಂಬಂದ್ಲು, ಏನು ಬಂಗಾರ. ಅಂದರೆ ನಮ್ಮ ಪ್ರತಿಷ್ಠೆಯನ್ನು ಈ ಮಾತುಗಳ ಮೂಲಕ
ಮೇಲಕ್ಕೆ ಮೇಲೆ
ತೋಡು. ನಾನೇರಿದಷ್ಟೆತ್ತರಕ್ಕೆ ನೀನೇರಬಲ್ಲೆಯಾ, ನಾನಿಷ್ಟು ಎತ್ತರದಲ್ಲಿ ಇದ್ದೀನಿ ಮಾತಾಡುವಾಗ, ಯಾಕಂದರೆ ನಾವು ಲೆವೆಲ್ ಮಾಡ್ಕೋಣ. ಸೊ ಇದಕ್ಕೆಲ್ಲ ಏನು ಬೆಲೆ? ಈ ಥರ ಮಾತುಗಳು, ಈ ಥರ ಜೀವನ, ಈ ಥರ ಆಲೋಚನೆಗಳು. ನದಿಯ ತೆರೆಯವಲು ಉರುಳಿ ಹೊರಳುತ್ತಿರುವುದು ಜೀವ. ನೋಡಿ 18, ನದಿಯ ತೆರೆಯವಲು ಉರುಳಿ ಹೊರಳುತ್ತಿರುವುದು ಜೀವ. ಜೀವ ಹೇಗೆ ಹೋಗ್ತಾ ಇದೆ ಅಂದರೆ ನದಿಯ ತೆರೆ ಥರ ಹೋಗ್ತಾ, ಅಲೆ ಥರ ಹೋಗ್ತಾ ಇದೆ.
ಹೆಂಗೆ ಅಲೆ
ಮೊದಲಿಲ್ಲ, ಇದು ಯಾವಾಗ ಬಂದಿದೆ?
ಗೊತ್ತಿಲ್ಲ.
ಕೊನೆ ಇಲ್ಲ. ಯಾವಾಗ ಎಂಡಾಗುತ್ತೆ?
ಗೊತ್ತಿಲ್ಲ.
ಮುಗಿವಿಲ್ಲ, ನಿಲುವಿಲ್ಲ. ನಿಂತ್ಕೊಳ್ಳುತ್ತಾ? ಈಗ ನಿಮ್ಮನ್ನು ಸ್ಟ್ಯಾಚು ಆಗಿ ಹಿಂಗೆ ನಿಂತೀರಿ ಒಂದು 100 ವರ್ಷ, ಅಲ್ಲಾಡಂಗಿಲ್ಲ.
ಒಂದು ಸೆಕೆಂಡು ಆಗಲ್ಲ.
ಪ್ರತಿ ಕ್ಷಣನೂ ಸೆಲ್ಗಳು ಹುಡ್ತವೆ, ಸಾಯ್ತಾ ಇದ್ದಾವೆ ಇಲ್ಲಿ ಒಳಗಡೆ. ಎಲ್ಲಿ ನಿಲ್ಲೋದು ನೀವು?
ಸೊ ನದಿಯ ತೆರೆಯವಲು ಉರುಳಿ ಹೊರಳುತ್ತಿರುವುದು ಜೀವ, ಮೊದಲಿಲ್ಲ, ಮುಗಿವಿಲ್ಲ, ನಿಲುವಿಲ್ಲ ಬದುಕೆ.
ಮೂರೂ ಇಲ್ಲ.
ಬದುಕೇನು? ಈಗ ಆ ಥರ ನೀವು ಲೈನ್ ಹಾಕಿದ್ಮೇಲೆ ಈ ಬದುಕು ಏನು? ಸಾವೇನು? ಸಾವೇನು? ಸೊದೆ ಏನು? ಅಮೃತ ಏನು? ವಿಷವೇನು? ವಿಷ ಏನು? ಉದಕ ಬುದ್ಬುದವೆಲ್ಲ ಮಂಕುತಿಮ್ಮ, ನೀರಿನ ಮೇಲೆ ಗುಳ್ಳ ಪಟ್ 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 ಪಟ್. ನಮ್ಮ ಆಲೋಚನೆಗಳಿಗೆ ದೊಡ್ಡ ದೊಡ್ಡದಾಗಿ ಮಾತಾಡೋದು, ದೊಡ್ಡ ದೊಡ್ಡ ಆಲೋಚನೆಗಳು ಏನಾದರೂ ಬೆಲೆ ಇದೆಯಾ? ಇಲ್ಲ.